ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ನ ರಿವ್ಯೂಗೆ ಸ್ವಾಗತ. ಹೌಸ್ ಟೂರ್ ಮುಗಿಸಿ ಸ್ಟೇಜ್ಗೆ ಬಂದಂತ sudeep ಸರ್ ಈ ಸೀಸನ್ ನ ಮೊದಲನೇ ಟ್ವಿಸ್ಟ್ ನ ರಿವೀಲ್ ಮಾಡಿದ್ರು. ಅದೇನಪ್ಪಾ ಅಂದ್ರೆ, ಈ ಸೀಸನ್ ನಲ್ಲಿ ಕಂಟೆಸ್ಟೆಂಟ್ ಗಳು ಮೊದಲು ಕೆಲವು ವಾರಗಳು ಜಂಟಿಯಾಗಿ ಮತ್ತು ಒಂಟಿಯಾಗಿ ಒಬ್ಬರ ನಡುವೆ ಒಬ್ರು ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದ್ಬಿಟ್ಟು. ಯಾವ ತರ ಅಂದ್ರೆ, ಅಲ್ಲಿ ಕಂಟೆಸ್ಟೆಂಟ್ ಗಳನ್ನ ಸೆಲೆಕ್ಟ್ ಮಾಡೋದಕ್ಕೆ ಶೋನಲ್ಲಿ ಇರುವಂತ ಪೀಪಲ್ಸ್ ವೋಟಿಂಗ್ ನ ಮೂಲಕ ಎಪ್ಪತ್ತೈದು ಪರ್ಸೆಂಟ್ ಗಿಂತ ಹೆಚ್ಚು ವೋಟ್ ಪಡ್ಕೊಂಡಂತ ಕಂಟೆಸ್ಟೆಂಟ್ ಗಳು ಒಂಟಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅಂಡ್ ಎಪ್ಪತ್ತೈದು ಪರ್ಸೆಂಟ್ ಗಿಂತ ಕಮ್ಮಿ ಪಡ್ಕೊಂಡಂತ ಕಂಟೆಸ್ಟೆಂಟ್ ಗಳು ಜಂಟಿಯಾಗಿ ಕೆಲವೊಂದು ವಾರಗಳವರೆಗೂ, ಮೇ ಬಿ ಒಂದ್ ಎರಡ್ ಮೂರು ವಾರ ಪಾರ್ಟಿಸಿಪೇಟ್ ಮಾಡ್ಬೋದು. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಅವರು ಆ ಒಂದು ರೂಲ್ ನ ಚೇಂಜ್ ಮಾಡಿ ಅವರವರ ಇಂಡಿವಿಜುವಲ್ ಗೇಮ್ ನ ಅವರವರ ಇಂಡಿವಿಜುವಲ್ ಆಗಿ ಆಡಿಸ್ತಾರೆ. ಅದು ನಮ್ಗೆಲ್ಲರಿಗೂ ಗೊತ್ತಿರೋದೆ. ಕಾದ್ ನೋಡ್ಬೇಕು ಈ ಒಂಟಿ ವರ್ಸಸ್ ಜಂಟಿ ನಡುವೆ ಯಾವ ರೀತಿ ಗೇಮ್ಸ್ ನ ಪ್ಲಾನ್ ಮಾಡಿದ್ದಾರೆ, ಯಾವ ರೀತಿ ಎಂಟರ್ಟೈನ್ ಮಾಡೋದಕ್ಕೆ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು. ಈ ಸೀಸನ್ ನ ಮೊದಲನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟವ್ರೆ cacroachsudi ಅವರು. ಸಲಗ, ಭೀಮ, ಟಗರು ಮುಂತಾದ ಸಿನಿಮಾಗಳಲ್ಲಿ ವಿಲನ್ ಸ್ನೇಹಿತನಾಗಿ ಮತ್ತು ವಿಲನ್ ಆಗಿ ನಟಿಸಿರುವಂತಹ cacroachsudi ಅವರು ಆಲ್ಮೋಸ್ಟ್ ಚಲನಚಿತ್ರಗಳು ನೋಡುವಂತವ್ರು ಎಲ್ಲರಿಗೂ ಸ್ವಲ್ಪ ಪರಿಚಿತವಿರುವಂತಹ ಮುಖ. ಮೊದಲನೇ ಕಂಟೆಸ್ಟೆಂಟ್ ಆದಂತಹ cacroachsudi ಅವರು ತಾನೇನ್ ಅನ್ನೋದನ್ನ ಕರ್ನಾಟಕ ಜನತೆಗೆ, ವೀಕ್ಷಕರಿಗೆ ತೋರಿಸ್ತೇನೆ. ತಾನು ಆಡುವಂತ ಗೇಮು ಹತ್ತು ವರ್ಷಗಳ ಕಾಲ ವೀಕ್ಷಕರು ಗುರ್ತಿಟ್ಕೊಬೇಕು, ಆ ರೇಂಜ್ ಅಲ್ಲಿ ನಾನು ಈ ಸರಿ ಗೇಮ್ ನ ಆಡ್ತೇನೆ ಬಿಗ್ ಬಾಸ್ ನಲ್ಲಿ ಅಂತ ಒಂದ್ ರೇಂಜ್ಗೆ ಹೇಳಿದ್ರು. ಕಾದ್ ನೋಡ್ಬೇಕು, ಅವ್ರು ಆಡೋವಂತ ಗೇಮ್ ನಾವು ಹತ್ತು ವರ್ಷ ನೆನ್ಪಿಟ್ಕೊಳಕ್ ನಾವು ರೆಡಿ ಆಗಿದ್ವಿ, ಹತ್ತು ವರ್ಷ ನೆನ್ಪಿಟ್ಕೊಳ್ಳೋಂತ ಗೇಮ್ ಆಡ್ತಾರ ಇಲ್ಲ ಅನ್ಬಿಟ್ಟು. ನನಗೆ ಯಾಕೋ cacroachsudi ಅವರು ಫೈನಲ್ ಫೈವ್ ಕಂಟೆಸ್ಟೆಂಟ್ ಗಳಲ್ಲಿ ಒಬ್ಬರಾಗುವಂತ ಸಾಧ್ಯತೆ ಇದೆ ಅನಿಸ್ತಾ ಇದೆ. ಯಾಕಂದ್ರೆ ಅವರಿಗೆ ಫಿಲಂ ಬ್ಯಾಕ್ ಗ್ರೌಂಡ್ ಇಂದ ವಿಲನ್ ಕ್ಯಾರೆಕ್ಟರೈಸೇಷನ್ ಮಾಡ್ಕೊಂಡ್ ಬಂದಿರೋದ್ರಿಂದ ಈ ಚಲನಚಿತ್ರಗಳು ನೋಡುವಂತ ಕೆಲವಾರು ಅಭಿಮಾನಿಗಳು ಸಹ ಇದ್ದಾರೆ. ಅಂಡ್ ಅವರ ಒಬ್ಬ ಕ್ಯಾರೆಕ್ಟರೈಸೇಷನ್ ನೋಡಿದ್ರೆ ನನಗೆ ಮೇ ಬಿ ಒಬ್ಬ ಟಫ್ ಕ್ಯಾಂಡಿಡೇಟ್ ಆಗಿನೇ ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಅವರು ಇರ್ತಾರೆ ಸೀಸನ್ ಎಂಡ್ ವರ್ಗು ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ ಯಾವ ರೀತಿ ಅವರು ಪರ್ಫಾರ್ಮ್ ಮಾಡ್ತಾರೆ ಅಂದ್ಬಿಟ್ಟು. cacroachsudi ಅವರು ಒಂಟಿಯಾಗಿ ಹೋಗ್ಬೇಕಾ ಇಲ್ಲ ಜಂಟಿಯಾಗಿ ಹೋಗ್ಬೇಕಾ ಅಂತ ನಡೆದಂತಹ ವೋಟಿಂಗ್ ನಲ್ಲಿ ಏಯ್ಟಿ ಒನ್ ಪರ್ಸೆಂಟ್ ತಗೊಂಡು cacroachsudi ಅವರು ಒಂಟಿಯಾಗಿ ಬಿಗ್ ಬಾಸ್ ಮನೆಗೆ ಮೊದಲನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ರು. ಬಿಗ್ ಬಾಸ್ ಮನೆಗೆ ಎರಡನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಕಾವ್ಯ ಅವರು. ಕಾವ್ಯ ಅವರು ಕೆಂಡ ಸಂಪಿಗೆ ಸೀರಿಯಲ್ ನ ಮೂಲಕ ಜನರಿಗೆ ಸುಪ ಸುಪರಿಚಿತರಾದಂತಹ ಒಬ್ಬ ನಟಿ. ಇವರು ನಿಮ್ಗೆ ಇನ್ನ ಈಸಿಯಾಗಿ ಗೊತ್ತಾಗ್ಬೇಕಂದ್ರೆ, ರೀಸೆಂಟ್ ಆಗಿ ನೀವು ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲಿ ಅಲ್ಲಿ ಇಲ್ಲಿ ಯಶ್ ಅವರ ತಾಯಿ ಇಂಟರ್ವ್ಯೂ ಕೊಡ್ತಾ ಇದ್ದನ್ನ ನೋಡಿದೀರಾ ಕೊತ್ತಲವಾಡಿ ಸಿನಿಮಾದ ಬಗ್ಗೆ. ಆ ಒಂದು ಕೊತ್ತಲವಾಡಿ ಸಿನಿಮಾದ ಹೀರೋಯಿನ್ ಇವರು ಕಾವ್ಯ ಅವರು. ಸೊ ಕಾವ್ಯ ಅವರು ತುಂಬಾ ಎಮೋಷನಲ್, ನಾನು ತುಂಬಾ ಅಳ್ತೀನಿ ನಾನು ಅಂತ ಸೀಸನ್ ನ ಒಂದು ಗ್ರ್ಯಾಂಡ್ ಓಪನಿಂಗ್ ನಲ್ಲೇ ಹೇಳಿದ್ರು. ಕಾದ್ ನೋಡ್ಬೇಕು ಈ ಬಿಗ್ ಬಾಸ್ ಸೀಸನ್ ಅಲ್ಲಿ ಯಾವ ರೀತಿ ಅವ್ರು ಪರ್ಫಾರ್ಮ್ ಮಾಡ್ತಾರೆ ಅಂತ. ತುಂಬಾ ಅಳೋರು, ತುಂಬಾ ಎಮೋಷನಲ್ ಇರೋರು ಬಿಗ್ ಬಾಸ್ ಸೀಸನ್ ಅಲ್ಲಿ ಫೋರ್ತ್ ವೀಕ್ ಫಿಫ್ತ್ ವೀಕ್ ದಾಟಿರೋದು ಹಿಸ್ಟ್ರಿನೇ ಇಲ್ಲ. ನೀವು ನೋಡ್ಬೇಕು, ಇವರು ನಾನು ತುಂಬಾ ಎಮೋಷನಲ್, ತುಂಬಾ ಅಳ್ತೀನಿ ಅಂತ ಗ್ರ್ಯಾಂಡ್ ಓಪನಿಂಗ್ ನ ಒಂದು ಸ್ಟೇಜ್ ಮೇಲೆನೆ ಹೇಳಿದ್ದಾರೆ. ಯಾವ ರೀತಿ ಈ ಸೀಸನ್ ಅಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಂತ ನೋಡ್ಬೇಕು. ಕಾವ್ಯ ಅವರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಐವತ್ತೊಂದು ಪರ್ಸೆಂಟ್ ವೋಟಿಂಗ್ ಬಂತು. ಸೊ sudeep ಸರ್, ನೀವು ವೈಟ್ ಮಾಡಿ, ನೀವು ಜಂಟಿಯಾಗಿ ಒಳಗಡೆ ಹೋಗ್ಬೇಕು, ಉಳಿದಂತ ಕಂಟೆಸ್ಟೆಂಟ್ ಗಳನ್ನ ಕರಿತೀವಿ ಅಂದ್ಬಿಟ್ಟು ಅಲ್ಲೇ ಇದ್ದಂತಹ ಒಂದು ರೂಮ್ ನಲ್ಲಿ ಕಾವ್ಯ ಅವ್ರನ್ನ ಕುತ್ಕೊಳ್ಳೋಕೆ ಹೇಳಿದ್ರು. ಈ ಸೀಸನ್ ನ ಮೂರನೇ ಕಂಟೆಸ್ಟೆಂಟ್ ಆಗಿ ಸ್ಟೇಜ್ಗೆ ಬಂದವರು ಸತೀಶ್ ಅವರು.
ಇವರು ಡಾಗ್ ಬ್ರೀಡ್ ಸೆಲ್ಲರ್ ಅಂತೆ, ವರ್ಲ್ಡ್ ಅಲ್ಲೇ number one dog breed seller ಅಂತೆ. ಸೆಲೆಬ್ರಿಟೀಸ್ಗೆಲ್ಲ ಡಾಗ್ಸ್ ಕೊಡುವಂತ ವ್ಯಕ್ತಿ ಅಂತೆ. ಅಂಡ್ ಇವರು ತುಂಬಾ ರಿಚ್ ರಿಚ್ ಪರ್ಸನ್ ಅಂತೆ. ಇವ್ರ ಹತ್ರ ಹಂಡ್ರೆಡ್ ಕ್ರೋರ್ಸ್ ಡಾಗ್ ಇದೆಯಂತೆ. ಅಂಡ್ ಈ ಒಂದು ಬಿಗ್ ಬಾಸ್ ಸೀಸನ್ಗಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಟ್ಟೆಗಳನ್ನ ತಗೊಂಡಿದಾರಂತೆ. ಈ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿರುವಂತ ಬಟ್ಟೆಗಳು ಎಲ್ಲವನ್ನು ಹಾಕೊಳ್ಳೋವರೆಗೂ ಇವರು ಬಿಗ್ ಬಾಸ್ ಮನೆಯಲ್ಲೇ ಇರ್ತಾರ ಇಲ್ಲ ವಾಪಸ್ ಬರ್ತಾರಂತ ಕಾದ್ ನೋಡ್ಬೇಕು. ನೋಡೋಣ ಯಾವ ರೀತಿ ಈ ಒಂದು ಸೀಸನ್ ಅಲ್ಲಿ ಇವ್ರು ಪರ್ಫಾರ್ಮ್ ಮಾಡ್ತಾರೆ ಅಂದ್ಬಿಟ್ಟು. ಸತೀಶ್ ಅವ್ರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಐವತ್ತೆಂಟು ಪರ್ಸೆಂಟ್ ವೋಟ್ ಮಾಡಿದ್ರು ಅಲ್ಲಿದ್ದಂತಹ ಜನ. ಸೊ ಸತೀಶ್ ಅವರು ಸಹ ಆ, ಜಂಟಿಯಾಗಿ ಒಳಗಡೆ ಹೋಗಿ ಹೋಗ್ಬೇಕಾಗಿ ಬಂತು. ಸೊ sudeep ಸರ್, ನೀವು ಸಹ ವೈಟ್ ಮಾಡಿ, ಮುಂದಿನ ಕಂಟೆಸ್ಟೆಂಟ್ ಗಳು ಬಂದ್ಮೇಲೆ ನಿಮ್ಮನ್ನ ಜಂಟಿಯಾಗಿ ಒಳಗಡೆ ಕಳಿಸ್ತೀವಿ ಅಂದ್ಬಿಟ್ಟು ಸತೀಶ್ ಅವ್ರನ್ನು ಸಹ ಅಲ್ಲೇ ಕೂರಕ್ಕೆ ಹೇಳಿದ್ರು. ಈ ಸೀಸನ್ ನ ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಸ್ಟೇಜ್ಗೆ ಬಂದವರು ಗಿಲ್ಲಿ ನಟ ಆ, ನಟರಾಜ್ ಅಂದ್ಬಿಟ್ಟು. ಇವ್ರ ಆಕ್ಚುಲ್ ನೇಮ್ ನಟರಾಜು, ಬಟ್ ಇವರು ಗಿಲ್ಲಿ ನಟ ಅಂದ್ಬಿಟ್ಟನೆ ಫೇಮಸ್ ಆಗಿದ್ದಾರೆ. ನಿಮ್ಗೆಲ್ಲ ಈಸಿಯಾಗಿ ಗೊತ್ತಾಗ್ಬೇಕು ಅಂದ್ರೆ ಕಾಮಿಡಿ ಕಿಲಾಡಿಗಳು, ಆಮೇಲೆ ಭರ್ಜರಿ ಬ್ಯಾಚುಲರ್ಸ್, ಇಂಥ ಮುದ- ಮುಂತಾದ ಕಂಟೆಸ್ಟೆಂಟ್ ಗಳಲ್ಲೆಲ್ಲ ಇವರು ಪಾಲ್ಗೊಂಡಿದ್ದಾರೆ. ಅಂಡ್ ಇವರು ಹಾಸ್ಯ ನಟ ಆಗಿರೋದ್ರಿಂದ ಕೆಲವೊಂದು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸಹ ಕಾಮಿಡಿ ಮಾಡೋದ್ರ ಮೂಲಕ ಜನರಿಗೆ ಸುಪ ಸುಪರಿಚಿತರಾಗಿದ್ದಾರೆ. ಗಿಲ್ಲಿ ನಟ ಆ, ನಟರಾಜ್ ಅವ್ರಿಗೆ ನಡೆದಂತ ವೋಟಿಂಗ್ ನಲ್ಲಿ ಸೆವೆಂಟಿ ತ್ರೀ ಪರ್ಸೆಂಟ್ ಬಂತು. ಸೊ sudeep ಸರ್ ಈಗಾಗ್ಲೇ ಆ, ಏನು ಜಂಟಿಗಾಗಿ ವೆಯ್ಟ್ ಮಾಡ್ತಾ ಇದ್ದಂತ ಸತೀಶ್ ಅವರು ಮತ್ತು ಕಾವ್ಯ ಅವರಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ವೋಟ್ ಬಂದಿತ್ತಂತ ನಟರಾಜ್ ಅವ್ರನ್ನ ಯಾರನ್ನೋ ಒಬ್ಬರನ್ನ ಜಂಟಿಯಾಗಿ ಚೂಸ್ ಮಾಡ್ಕೊಳಕ್ ಕೇಳಿದ್ರು. ಅಂಡ್ ಈಗಾಗ್ಲೇ ಕಾವ್ಯ ಅವರು ಮತ್ತೆ ನಟರಾಜ್ ಅವರು ಸ್ವಲ್ಪ ಸ್ನೇಹಿತರಾಗಿದ್ರಿಂದ ನಟರಾಜ್ ಅವರು ಕಾವ್ಯ ಅವ್ರನ್ನ ಚೂಸ್ ಮಾಡ್ಕೊಂಡ್ರು. ಅಂಡ್ ಕಾವ್ಯ ಅವರು ಮತ್ತು ನಟರಾಜ್ ಅವರು ಜಂಟಿಯಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ರು. ಸ್ಟೇಜ್ಗೆ ಬಂದವರು ಜಾನ್ವಿ ಅವರು. ಜಾನ್ವಿ ಅವರು ನ್ಯೂಸ್ ಆಂಕರ್, ಗಿಚ್ಚಿ ಗಿಲಿಗಿಲಿ ಮೂಲಕ ಫೇಮಸ್ ಆಗಿರುವಂತ ಒಬ್ಬ ನಟಿ. ಈ ಜಾನ್ವಿ ಅವರು ತಮ್ಮ ಎವಿಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ತಮ್ಮ ಪರ್ಸನಲ್ ಲೈಫ್ ನಲ್ಲಿ ತುಂಬಾನೇ ಪ್ರಾಬ್ಲಮ್ ಫೇಸ್ ಮಾಡಿದೀನಿ, ಗಂಡನಿಂದ ದೂರ ಆಗಿ ತುಂಬಾನೇ ಕಷ್ಟಗಳಿಂದ ಬಂದಿದ್ದೀನಿ ಅಂತ ಹೇಳಿದ್ರು. ಅಂಡ್ ಜಾನ್ವಿ ಅವರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಜಾನ್ವಿ ಅವರಿಗೆ audience seventy six percent voting ಮಾಡೋದ್ರ ಮೂಲಕ ಬಿಗ್ ಬಾಸ್ ಮನೆಗೆ ಜಾನ್ವಿ ಅವರು ಒಂಟಿಯಾಗಿ ಎಂಟ್ರಿ ಕೊಟ್ಟರು. ಆಗಿ ಎಂಟ್ರಿ ಕೊಟ್ಟಂತವರು ಧನುಷ್ ಅವರು. ಧನುಷ್ ಅವರು ಗೀತಾ ಸೀರಿಯಲ್ ನ ಮೂಲಕ ತುಂಬಾನೇ ನೇಮ್ ಅಂಡ್ ಫೇಮ್ ಇರುವಂತ ಕ್ಯಾರೆಕ್ಟರ್ ಮಾಡಿರುವಂತ ವಿಜಯ್ ನೇಮ್ನಿಂದ ಫೇಮಸ್ ಆಗಿದ್ದಾರೆ. ಧನುಷ್ ಅವರು sudeep ಸರ್ ಜೊತೆಗೆ ಮಾತಾಡ್ಬೇಕಾದ್ರೆ ನಾಮಿನೇಷನ್ಸ್ ನ ಕುರಿತಾಗಿ ಕೆಲವೊಂದು ಮಾತುಗಳನ್ನ ಆಡಿದ್ರು. ನನಗೆ ಅದರಲ್ಲಿ ನಿಜ ಇದೆ ಅನಿಸ್ತು. ಏನಪ್ಪಾ ಅಂದ್ರೆ, ನಾಮಿನೇಷನ್ ನ ವಿಚಾರದಲ್ಲಿ ಯಾವುದೇ ಒಂದು ಕ್ಯಾಂಡಿಡೇಟ್ ಕುತ್ಕೊಂಡ್ರು, ಕೆಮ್ಮಿದ್ರು, ನಿಂತ್ಕೊಂಡ್ರು, ಏನೇ ಮಾಡಿದ್ರು ಅಲ್ಲಿರೋ ಒಂದು ಒಳಗಡೆ ಇರುವಂತ ಕಂಟೆಸ್ಟೆಂಟ್ ಗಳಲ್ಲಿ ಯಾರಿಗೋ ಒಬ್ರಿಗೂ ಏನೋ ಒಂದು ಪ್ರಾಬ್ಲಮ್, ಏನೋ ಒಂದು ಏನೋ ಆಪೋಸಿಟ್ ಮಾತಾಡುವಂತವ್ರು ಇದ್ದೇ ಇರ್ತಾರೆ. ಧನುಷ್ ಅವ್ರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಧನುಷ್ ಅವ್ರಿಗೆ ಸೆವೆಂಟಿ ಏಟ್ ಪರ್ಸೆಂಟ್ ಬಂತು. ಸೊ ಇದ್ರ ಮೂಲಕ ಧನುಷ್ ಅವರು ಒಂಟಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು. ಚಂದ್ರಪ್ರಭು ಹಾಸ್ಯ ನಟ, ಮಜಾ ಭಾರತ, ಗಿಚ್ಚಿ ಗಿಲಿಗಿಲ ಮೂಲಕ ಜನರಿಗೆ ಪರಿಚಿತವಿರುವಂತ ವ್ಯಕ್ತಿ ಇವರು. ನನಗೆ ಈ ವ್ಯಕ್ತಿನ ಸ್ಟೇಜ್ ಮೇಲೆ ನೋಡಿದಾಗ ಈ ವ್ಯಕ್ತಿ ಈ ಒಂದು ಸೀಸನ್ ನಲ್ಲಿ ಫನ್ ಜನರೇಟ್ ಮಾಡ್ಬೋದು, ಸ್ವಲ್ಪ ಜನರ ಮುಖದಲ್ಲಿ ನಗು ತರಿಸೋ ತರ ಮಾಡ್ಬೋದು ಅನಿಸ್ತು. ಇವ್ರಿಗೆ ನಡೆದಂತ ವೋಟಿಂಗ್ ನಲ್ಲಿ ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಬಂತು. ಸೊ ಚಂದ್ರಪ್ರಭು ಅವರು ಜಂಟಿಗಿನ ಸೆಲೆಕ್ಟ್ ಮಾಡ್ಕೊಳ್ಳುವಂತ ಅವಕಾಶ ಪಡ್ಕೊಂಡ್ರು. ಈಗಾಗಲೇ ಜಂಟಿಗಾಗಿ ಒಂದು ರೂಮ್ ನಲ್ಲಿ ವೇಟ್ ಮಾಡ್ತಾ ಇದ್ದಂತಹ ಸತೀಶ್ ಅವ್ರನ್ನ ಚೂಸ್ ಮಾಡ್ಕೊಂಡ್ರು ಚಂದ್ರಪ್ರಭು ಅವರು. ಅಂಡ್ ಈ ಒಂದು ಕಾನ್ವರ್ಸೇಷನ್ ಅಲ್ಲಿ ಸತೀಶ್ ಅವ್ರು ಹೇಳಿದ್ರು, ಅವ್ರನ್ನ ಚಿಕ್ಕ ಏಜ್ ಅಲ್ಲಿ ಇರ್ಬೇಕಾದ್ರೆ ಅಮೀರ್ ಖಾನ್ ಅಂತ ಅಂತ ಇದ್ರಂತೆ. ಸೊ ಇದನ್ನ ಸ್ಪಾಂಟೇನಿಯಸ್ ಆಗಿ ತಗೊಂಡಂತ ನಮ್ sudeep ಸರ್ ಅವರು, ಸತೀಶ್ ಅವರು ಅಮೀರ್ ಖಾನ್ ಮತ್ತೆ ಚಂದ್ರಪ್ರಭು ಅವರು ಶಾರುಖ್ ಖಾನ್ ಅನ್ನೋದ್ರ ಮೂಲಕ ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಶಾರುಖ್ ಖಾನ್ ಮತ್ತು ಅಮೀರ್ ಖಾನ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡೋದಕ್ಕೆ ಹೇಳಿದ್ರು. ಈ ಮೂಲಕ ಜೋಡಿಯಾಗಿ ಸತೀಶ್ ಅವರು ಮತ್ತು ಚಂದ್ರಪ್ರಭು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು. ಅಸಿಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಮಂಜು ಭಾಷಿಣಿ ಅವರು. ಇವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೂಲಕ ಸ್ವಲ್ಪ ಸುಪ್ರಸಿದ್ಧಿ ಪಡೆದಂತಹ ಆಕ್ಟ್ರೆಸ್. ಹಲವಾರು ಕನ್ನಡ ಧಾರಾವಾಹಿಗಳಲ್ಲಿ ಮದರ್ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಾರೆ. ಸೊ ಸೀರಿಯಲ್ ನೋಡುವಂತ ಎಲ್ಲ ಮದರ್ಸ್ಗೆ, ವುಮೆನ್ಸ್ಗೆ ಸ್ವಲ್ಪ ಸುಪರಿಚಿತವಾದಂತಹ ಮುಖಾನ ಇವರು. ಬಿಗ್ ಬಾಸ್ ಮನೆನ ಮಹಾಭಾರತಕ್ಕೆ ಹೋಲಿಕೆ ಮಾಡಿದ್ರು, ಮತ್ತೆ ನಮ್ಮ sudeep ಸರ್ನ ಶ್ರೀಕೃಷ್ಣಂಗೆ ಹೋಲಿಕೆ ಮಾಡಿ ಒಂದ್ ಎರಡ್ ಮೂರು ಕವನಗಳನ್ನ ಸಹ ಹೇಳಿದ್ರು ಸ್ಟೇಜ್ ನಲ್ಲಿ. ಇವರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಸೆವೆಂಟಿ ತ್ರೀ ಪರ್ಸೆಂಟ್ ಬಂತು. ಸೆವೆಂಟಿ ಫೈವ್ ಪರ್ಸೆಂಟ್ ಗಿಂತ ಹೆಚ್ಚಾಗಿರೋರ್ನ ಮಾತ್ರ ಒಂಟೆ ಕಳ್ಸೋದು. ಸೆವೆಂಟಿ ತ್ರೀ ಪರ್ಸೆಂಟ್ ಬಂದ್ರು ಸಹ ನೀವು ಜಂಟಿಯಾಗಿ ಹೋಗ್ಬೇಕು ಅಂದ್ಬಿಟ್ಟು sudeep ಸರ್ ತಿಳಿಸ್ಕೊಟ್ರು. ಸೊ ಇವರು ತಮ್ಮ ಜಂಟಿಗಾಗಿ ವೈಟ್ ಮಾಡ್ತಾ ಅಲ್ಲಿ ಇದ್ದಂತ ವೈಟಿಂಗ್ ರೂಮ್ ನಲ್ಲಿ ಕುಳಿತುಕೊಂಡ್ರು. ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ರಶಿಕಾ ಶೆಟ್ಟಿ ಅವರು. ರಶಿಕಾ ಶೆಟ್ಟಿ ಅವರು ಮನದ ಕಡಲು ಸಿನಿಮಾದ ಹೀರೋಯಿನ್. ಇವರು ತಮ್ಮ ಎವಿಯಲ್ಲಿ ಮತ್ತು ಬಿಗ್ ಬಾಸ್ ಸ್ಟೇಜ್ ನ ಮೇಲೆ ತಾವು ಸ್ವಲ್ಪ ಲೇಜಿ, ಫುಡ್ ವಿಚಾರದಲ್ಲಿ ಎಕ್ಸ್ಟ್ರೀಮ್ ಆಂಗರ್ ಇದೆ, ಅದು ಇದು ಅಂತ ಹೇಳ್ತಾ ಇದ್ರು. ಇಂಥ ಕ್ಯಾಂಡಿಡೇಟ್ಗಳಿಂದ ಏನಾಗುತ್ತೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕಿಚನ್ ನಲ್ಲಿ ಕೆಲವೊಂದು ಗಲಾಟೆಗಳು, ಮನರಂಜನೆ ಸಿಗ್ತದೆ. ಕಾದ್ ನೋಡ್ಬೇಕು ಇವ್ ಇವ್ರ ಕಡೆಯಿಂದ ಈ ಒಂದು ಬಿಗ್ ಬಾಸ್ ಸೀಸನ್ ನಲ್ಲಿ ಕಿಚನ್ ನಲ್ಲಿ ಏನಾದ್ರೂ ಜಗಳಗಳಾಗ್ಬೋದಾ, ಮನರಂಜನೆ ಸಿಗ್ಬೋದಾ ಜನರಿಗೆ ಅಂದ್ಬಿಟ್ಟು. ಅಂಡ್ ಇವ್ರಿಗೆ ನಡೆದಂತ ವೋಟಿಂಗ್ ನಲ್ಲಿ ಫಾರ್ಟಿ ಏಟ್ ಪರ್ಸೆಂಟ್ ಬಂತು. ಸೊ ಇವರು ಜಂಟಿಯಾಗಿ ಹೋಗ್ಬೇಕಾಗಿ ಬಂತು. ಈಗಾಗ್ಲೇ ವೈಟಿಂಗ್ ರೂಮ್ ನಲ್ಲಿ ಕುಳಿತಿ ಕುಳಿತುಕೊಂಡಿದ್ದಂತಹ ಮಂಜು ಭಾಷಿಣಿ ಅವ್ರನ್ನ ಕೇಳಿದ್ರು. ಯಾಕಂದ್ರೆ ಮಂಜು ಭಾಷಿಣಿ ಅವರಿಗೆ ಇವ್ರಿಗಿಂತ ಹೆಚ್ಚಾಗಿ ಪರ್ಸೆಂಟೇಜ್ ವೋಟಿಂಗ್ ಬಂದಿದ್ರಿಂದ ಅವ್ರನ್ನ ಕೇಳಿದ್ರು, ಇವ್ರನ್ನ ಜೋಡಿ ಆಗ್ಬಿಟ್ಟು ನೀವು ಜಂಟಿಯಾಗಿ ಹೋಗ್ತೀರಾ ಒಳಗಡೆ ಅಂದ್ಬಿಟ್ಟು. ಮಂಜು ಭಾಷಿಣಿ ಅವರು ಜಂಟಿಯಾಗಿ ಹೋಗೋದಕ್ಕೆ ಒಪ್ಕೊಂಡ್ರು. ಸೊ ಮಂಜು ಭಾಷಿಣಿ ಅವರು ರಶಿಕಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಗೆ ಜಂಟಿ ಆಗ್ಬಿಟ್ಟು ಎಂಟ್ರಿ ಕೊಟ್ರು. ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಅಭಿಷೇಕ್ ಅವರು. ಅಭಿಷೇಕ್ ಅವರು ಲಕ್ಷ್ಮಣ ಸೀರಿಯಲ್ ನ ನೆಗೆಟಿವ್ ರೋಲ್ ನ ಮೂಲಕ ಜನರಿಗೆ ಸುಪರಿಚಿತರಾಗಿದ್ದಾರೆ. ಲಕ್ಷ್ಮಣ ಅವರು ತಮ್ಮ ಲೈಫ್ ನ ಬಗ್ಗೆ ಹೇಳಿದ್ರು. ತಾವು ಜಾಬ್ ಹೋಗ್ತಾ ಇದೀನಿ ಅಂದ್ಬಿಟ್ಟು ಮನೇಲಿ ಹೇಳ್ಬಿಟ್ಟು ಪಾರ್ಕ್ ಅಲ್ಲೆಲ್ಲ ಹೋಗಿ ಡೇ ಫುಲ್ ಸ್ಪೆಂಡ್ ಮಾಡಿ, ತಾವು ಆಕ್ಟರ್ ಆಗ್ಲೇಬೇಕು ಅಂದ್ಬಿಟ್ಟು ಎಲ್ಲೆಲ್ಲ ಆಡಿಷನ್ಸ್ ನಡೀತಾ ಇದಾರೆ ಅಲ್ಲೆಲ್ಲೆಲ್ಲ ಹೋಗಿ ಆಡಿಷನ್ಸ್ ಕೊಟ್ಟು ಕೊನೆಗೆ ಲಕ್ಷ್ಮಣ ಒಂದು ಸೀರಿಯಲ್ ನಲ್ಲಿ ನೆಗೆಟಿವ್ ರೋಲ್ಗೆ ಒಪ್ಕೊಂಡು ಈಗ ಬಿಗ್ ಬಾಸ್ ಮನೆವರೆಗೂ ಬಂದಿದ್ದೀನಿ ಅಂದ್ಬಿಟ್ಟು ತಮ್ಮ ಲೈಫ್ ಜರ್ನಿ ಬಗ್ಗೆ ಹೇಳಿದ್ರು. ಅಭಿಷೇಕ್ ಅವ್ರಿಗೆ ನಡೆದಂತ ವೋಟಿಂಗ್ ನಲ್ಲಿ ಐವತ್ತೆಂಟು ಪರ್ಸೆಂಟ್ ಬಂದ್ರು. ಸೊ ಅಭಿಷೇಕ್ ಅವರು ಜಂಟಿಯಾಗಿ ಹೋಗ್ಬೇಕು ಅಂದ್ಬಿಟ್ಟು ಅಭಿಷೇಕ್ ಅವ್ರನ್ನ ವೈಟಿಂಗ್ ರೂಮ್ ನಲ್ಲಿ ನೀವು ವೆಯ್ಟ್ ಮಾಡಿ ನಿಮ್ಮ ಜಂಟಿ ಬರೋವರೆಗೂ ಅಂದ್ಬಿಟ್ಟು sudeep ಸರ್ ತಿಳಿಸಿದ್ರು. ಸೊ ಅಭಿಷೇಕ್ ಅವರು ವೈಟಿಂಗ್ ರೂಮ್ ನಲ್ಲಿ ವೆಯ್ಟ್ ಮಾಡೋದಕ್ಕೆ ಹೋದ್ರು. ಕಂಟೆಸ್ಟೆಂಟ್ ಆಗಿ ಬಂದಂತವರು ಮಲ್ಲಮ್ಮ. ತುಂಬಾ ಅಂದ್ರೆ ತುಂಬಾ ಇನ್ನೋಸೆಂಟ್ ಅನ್ಸಿದ್ರು ನಂಗೆ ಮಲ್ಲಮ್ಮ ಅವರು.
ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಂದು ಪೋಸ್ಟ್ ಮಾಡಿದಂತ ಒಂದು ವಿಡಿಯೋ ಮೂಲಕ ಆ, ಪ್ರಸಿದ್ಧಿ ಪಡೆದು ಈಗ ಬಿಗ್ ಬಾಸ್ ಮನೆಯವರೆಗೂ ಬಂದಿದ್ದಾರೆ. sudeep ಸರ್ ಮತ್ತೆ ಆ ಎಲ್ಲಮ್ಮನವರ ಕಾನ್ವರ್ಸೇಷನ್ ಅಲ್ಲಿ ನನಗೆ ಎಲ್ಲಮ್ಮನವರು ಇನೋಸೆನ್ಸ್ ಕಾಣಿಸ್ತಾ ಇತ್ತು. ಲೈಕ್ ಬೇಕು ಅಂತ ನಾನು ಇನೋಸೆನ್ಸು ಅಂತ ತೋರ್ಸ್ಕೊಳ್ಳೋ ಆಕ್ಟಿಂಗು ನಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಬಟ್ ರಿಯಲ್ ಇನೋಸೆನ್ಸ್ ನೋಡಿದಾಗ ನಮ್ಗೆ ಮುಖದಲ್ಲಿ ಒಂಥರ ಸ್ಮೈಲ್ ಬರುತ್ತೆ, ಯಾ ಇವರು ರಿಯಲ್ ಇನೋಸೆನ್ಸು ಅಂತ. ಮಲ್ಲಮ್ಮನವರು ನನಗೆ ಗೊತ್ತಿರೋ ಪ್ರಕಾರ ಫ್ಯಾಮಿಲಿ ಆಡಿಯನ್ಸ್ ನಲ್ಲಿ ಒಂದು ಮ್, ಏನು ಫಾಲೋಯಿಂಗ್ ನ ಪಡ್ಕೋಬಹುದು ಈ ಸೀಸನ್ ನಲ್ಲಿ. ಟಾಪ್ ಕಂಟೆಸ್ಟೆಂಟ್ ಆಗಿ ಮಲ್ಲಮ್ಮನವರು ಇರ್ಬೋದು ಅನಿಸ್ತಾ ಇದೆ. ಅಂಡ್ ನಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿ ಆ, ಸ್ವಲ್ಪ ಏಜ್ ಆಗಿರುವಂತ ಪರ್ಸನ್ಸ್ ಬಂದಾಗ ಕೆಲವೊಂದು ವಾರಗಳವರೆಗೂ ಅವರು ಈಗ ಏನ್ ಸ್ಟೇಜ್ ಮೇಲೆ ಇದ್ರು ಆ ಜೋಶು ಕೆಲವೊಂದು ವಾರಗಳಾದ್ಮೇಲೆ ಈ ಅಲ್ಲಿ ಕಂಟೆಸ್ಟೆಂಟ್ ಗಳ ಮಧ್ಯೆ ನಡೆಯುವಂತ ಜಗಳಗಳು, ಆ ಒಂದು ಮಾತುಗಳು, ಇವರಿಂದ ಕೆಲವೊಂದು ಏಜ್ ಆಗಿರುವಂತ ಪೀಪಲ್ ಸೈಲೆಂಟ್ ಆಗ್ಬಿಡ್ತಾರೆ. ಯಾಕಂದ್ರೆ ನಾವು ಪ್ರೀವಿಯಸ್ ಸೀಸನ್ಸ್ ನೋಡಿದಾಗ ಮತ್ತ ಬೇರೆ ಭಾಷೆಗಳ ಸೀಸನ್ಗಳನ್ನ ಗಮನಿಸಿದಾಗ ಸ್ಟಾರ್ಟಿಂಗ್ ನಲ್ಲಿ ಬಂದಂತಹ ಒಂದು ಜೋಶ್ ನಲ್ಲಿ ಏಜ್ ಅಂತ ಏಜ್ ಆದಂತವ್ರು ಇರಲ್ಲ. ನನ್ನ ಬಯಕೆ ಏನು ಅಂದ್ರೆ ಈ ಒಂದು ಸೀಸನ್ ಎಂಡಿಂಗ್ ವರೆಗೂ ಎಲ್ಲಮ್ಮನವರು ಸ್ಟೇಜ್ ಮೇಲೆ ಯಾವ ರೀತಿ ಆ ಒಂದು ಫ್ಲೂಯೆಂಟ್ ಚೆನ್ನಾಗಿ ಫನ್ನಿ ವೇಲಿ ನಗ್ನಕೊಂಡು ಮಾತಾಡ್ತಾ ಇದ್ರು, ಆ ಒಂದು ಫ್ಲೂಯೆಂಟ್ ವೇ ಅಲ್ಲಿ ಸೀಸನ್ ಎಂಡ್ ವರೆಗೂ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಟಾಪ್ ಫೈವ್ ಅಲ್ಲಿ ಬರುವಂತ ಕ್ಯಾಂಡಿಡೇಟ್ ಎಲ್ಲಮ್ಮನವರು ಅನಿಸ್ತು. ಯಾಕಂದ್ರೆ ಅವರ ಒಂದು ಇನೋಸೆನ್ಸ್ ಅಂಡ್ ಅವರ ಒಂದು ಮಾತು ಜನರಿಗೆ ಇಷ್ಟ ಆಗ್ಬೋದು ಅಂತ ನನಗೆ ಅನಿಸ್ತು. ಕಾದ್ ನೋಡೋಣ ಯಾವ್ಯಾವ ರೀತಿ ಇರ್ತಾರೆ ನಾಳೆಯಿಂದ ಅಂದ್ಬಿಟ್ಟು. ಎಲ್ಲಮ್ಮ ಅವ್ರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಸೆವೆಂಟಿ ಏಟ್ ಪರ್ಸೆಂಟ್ ತಗೊಂಡು ಎಲ್ಲಮ್ಮನವರು ಈ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಒಂಟಿ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ರು. ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಅಶ್ವಿನಿ ಅವರು. ಅಶ್ವಿನಿ ಅವರು ಮುದ್ದು ಲಕ್ಷ್ಮಿ ಸೀರಿಯಲ್ ನ ಹೀರೋಯಿನ್ ಆಗಿ ಆ, ಕೆಲವೊಂದು ಸೀರಿಯಲ್ ನ ನೋಡುವಂತ ಜನರಿಗೆ ಸುಪರಿಚಿತರಾಗಿರುವಂತವ್ರು. ಅಂಡ್ ಅಶ್ವಿನಿ ಅವರು ತಮ್ಮ ಮನೇನ ಬಿಟ್ಟು ಬಂದು ಈಗಾಗಲೇ ಹನ್ನೆರಡು ವರ್ಷ ಆಗಿದೆ, ನಾ ಒಂಟಿಯಾಗಿ ಜೀವನ ಮಾಡ್ತಾ ಇದ್ದೀನಿ ಪೇರೆಂಟ್ಸ್ ಇಲ್ದಿರಾ, ಅಂಡ್ ನನ್ನ ಜೀವನವನ್ನು ಯಾವುದೇ ಫ್ಯಾಮಿಲಿ ಪೇರೆಂಟ್ಸ್ ಇಲ್ದಿರಾ ನನ್ನ ಜೀವನ ಕಟ್ಕೊಂಡಿದ್ದೀನಿ ಅಂದ್ಬಿಟ್ಟು ಸ್ವಲ್ಪ ಎಮೋಷನಲ್ ಆಗಿ ಸ್ಟೇಜ್ ಮೇಲೆ ಎಮೋಷನಲ್ ಆಗಿ ತಮ್ಮ ಜೀವನದ ಬಗ್ಗೆ ಹೇಳಿದ್ರು. ಅಶ್ವಿನಿ ಅವ್ರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಅಶ್ವಿನಿ ಅವರಿಗೆ ಸಿಕ್ಸ್ಟಿ ಪರ್ಸೆಂಟ್ ವೋಟಿಂಗ್ ಬಂತು. ಸೊ ಈ ಒಂದು ಬಿಗ್ ಬಾಸ್ ಸೀಸನ್ ಮನೆಗೆ ಅಶ್ವಿನಿ ಅವರು ಸಹ ಆ, ಜಂಟಿಯಾಗಿ ಎಂಟ್ರಿ ಕೊಡಬೇಕು. ಸೊ ಅದರಿಂದ ಈಗಾಗಲೇ ಅಭಿಷೇಕ್ ಅವರು ವೈಟಿಂಗ್ ರೂಮ್ ನಲ್ಲಿ ವೆಯ್ಟ್ ಮಾಡ್ತಾ ಇದ್ರು. ಸೊ sudeep ಸರ್ ಅವರು ಕೇಳಿದ್ರು, ಅಭಿಷೇಕ್ ಅವ್ರನ್ನ ನೀವು ಜಂಟಿಯಾಗಿ ಒಪ್ಕೊಂಡು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತೀರಾ ಅಂದ್ಬಿಟ್ಟು. ಅಶ್ವಿನಿ ಅವರು ಒಪ್ಕೊಂಡ್ರು. ಸೊ ಅಭಿ ಅಭಿಷೇಕ್ ಮತ್ತು ಅಶ್ವಿನಿ ಅವರು ಬಿಗ್ ಬಾಸ್ ಮನೆಗೆ ಜಂಟಿಯಾಗಿ ಎಂಟ್ರಿ ಕೊಟ್ರು. ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಧ್ರುವನ್ ಅವರು. ಧ್ರುವನ್ ಅವರು ಓ ಮುದ್ದು ಮನಸ್ಸೇ, ಮುದ್ದು ಮಣಿಗಳು ಧಾರಾವಾಹಿಗಳ ಮೂಲಕ ಫೇಮಸ್ ಆಗಿರುವಂತವ್ರು. ಧ್ರುವನ್ ಅವರು ತಮ್ದು ಯಾವುದೇ ರೀತಿಯ ಸ್ಟ್ರಾಟಜಿ ಇಲ್ಲ, ನಾನು ಯಾವುದೇ ಒಂದು ಸ್ಟ್ರಾಟಜಿ ಫಿಕ್ಸ್ ಆಗಿ ಬಂದ್ರೆ ಆ ಸ್ಟ್ರಾಟಜಿನೇ ನನಗೆ ಬ್ಯಾಕ್ ಫೈರ್ ಆಗ್ಬೋದು. ಸೊ ಈ ಒಂದು ಸೀಸನ್ಗೆ ನಾನು ಆ, ಒಂದು ಬಿಳಿ ಪೇಪರ್ನ ತರ ಬಂದಿದ್ದೀನಿ, ಸೀಸನ್ ಅಲ್ಲಿ ಯಾವ್ಯಾವ ತರ ನಡ್ಕೊಂತ ಹೋಗುತ್ತೋ ಆ ತರ ನಾನು ಆಡ್ತೀನಿ, ನಾನು ಫೈನಲ್ ಕಂಟೆಸ್ಟೆಂಟ್ ಆಗೋವರೆಗೂ ನನ್ನ ಆ, ಒಂದು ಏನು ಫೈರ್ ನನ್ನಲ್ಲಿ ಇದೆ ಅನ್ನೋ ತರ ಮಾತಾಡ್ತಾ ಇದ್ರು.
ಅಂಡ್ ಧ್ರುವನ್ ಅವರು ಕಳೆದ ವರ್ಷ ನಡೆದಂತ ಕಾಂಟ್ರವರ್ಸಿ ಬಗ್ಗೆ ಸಹ ಬಿಗ್ ಬಾಸ್ ಸ್ಟೇಜ್ ಅಲ್ಲಿ ಮಾತಾಡಿದ್ರು. ಯಾಕಂದ್ರೆ ಈಗ ಬಿಗ್ ಬಾಸ್ ಸ್ಟೇಜ್ಗೆ ಹೋದಂತ ಕಂಟೆಸ್ಟೆಂಟ್ ನ ಆಪೋಸಿಟ್ ಕಂಟೆಸ್ಟೆಂಟ್ಸ್ ಯಾರು ಇರ್ತಾರೆ, ಅವ್ರ ಅಭಿಮಾನಿಗಳು ಯಾರು ಇರ್ತಾರೆ, hundred percent Bigg Boss show ಪ್ರಾರಂಭ ಆದ್ಮೇಲೆ ತಮ್ಮ ಆಪೋಸಿಟ್ ಕಂಟೆಸ್ಟೆಂಟ್ ಗಳ ಏನು ವೀಕ್ನೆಸ್ ಇದೆ, ಅವರು ಯಾವ ರೀತಿ ಬ್ಯಾಡ್ ಮಾಡಬಹುದು ಅಂದ್ಬಿಟ್ಟು ಕೆಲವೊಂದು ರೀಸನ್ಸ್ ನ ಹುಡುಕ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಅಲ್ಲಿ ಇಲ್ಲಿ ಪ್ರಚಾರ ಮಾಡೇ ಮಾಡ್ತಾರೆ. ಸೊ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಹೆಂಗಿದ್ರು ಈ ಒಂದು ವಿಚಾರ ಆಚೆ ಬಂದೇ ಬರುತ್ತೆ ಅಂದ್ಬಿಟ್ಟು ಅವ್ರೇನ್ ಮಾಡೋದು ಅಂದ್ರೆ ಸ್ಟೇಜ್ ಮೇಲೆನೆ ಕಳೆದ ವರ್ಷ ನಡೆದಂತಹ ಒಂದು ಇನ್ಸಿಡೆಂಟ್ ಬಗ್ಗೆ ಹೇಳಿದ್ರು. ಆ ಇನ್ಸಿಡೆಂಟ್ ಏನು ಅಂದ್ರೆ, ಒಂದು ಮಹಿಳೆ ಇವ್ರ ವಿರುದ್ಧ ಕಿರುಕುಳ ಕೇಸ್ ನೀಡಿದ್ರು. ನನ್ನ ಲವ್ ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಇವ್ರು ಯೂಸ್ ಮಾಡ್ಕೊಂಡು ನನ್ನ ಈಗ ಮ್ಯಾರೇಜ್ ಆಗ್ತಾ ಇಲ್ಲ ಅಂದ್ಬಿಟ್ಟು ಒಂದು ಕೇಸ್ ಆಗಿತ್ತಲ್ಲ, ಅದ್ರ ಬಗ್ಗೆ ಸ್ಟೇಜ್ ನ ಮೇಲೆನೆ ಮಾತಾಡಿದ್ರು. ಯಾಕಂದ್ರೆ ಈ ಬಿಗ್ ಬಾಸ್ ಮನೆಯಲ್ಲಿ ಅವರ ಆಪೋಸಿಟ್ ಆಗಿರುವಂತ ಕಂಟೆಸ್ಟೆಂಟ್ಗಳ ಅಭಿಮಾನಿಗಳಾಗಿರ್ಬೋದು, ಪಿ ಆರ್ ಟೀಮ್ಗಳಾಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಈ ಒಂದು ವಿಚಾರವನ್ನ ಬಿಗ್ ಬಾಸ್ ಒಂದು ವಾರ ಎರಡು ವಾರ ಏನೋ ಮುಗಿದ್ಮೇಲೆ ಮೂರನೇ ವಾರದಿಂದ ಕಾಂಪಿಟೇಷನ್ ಏನ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ಅವಾಗ ಏನ್ ಸಿಕ್ಕಿದ್ರೆ ಅದನ್ನೆಲ್ಲ ನೆಗೆಟಿವ್ಸ್ ನ ಹಂಡ್ರೆಡ್ ಪರ್ಸೆಂಟ್ ಹುಡುಕ್ತಾರೆ. ಒಬ್ಬರು ವಿರುದ್ಧವಾಗಿ ಇನ್ನೊಬ್ರು ಅಭಿಮಾನಿಗಳು, P R teams hundred percent ಇದನ್ನ ಮಾಡೇ ಮಾಡ್ತಾರೆ ಅಂದ್ಬಿಟ್ಟು ಮುಂಚೆನೆ ಅವರೇನೆ ಸ್ಟೇಜ್ ಮೇಲೆನೆ ಇನ್ಫಾರ್ಮೇಶನ್ ಕೊಟ್ಬಿಟ್ರು. ಧ್ರುವನ್ ಅವ್ರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಬಂತು. ಸೊ ಧ್ರುವನ್ ಅವರು ಈ ಸೀಸನ್ ನ ಬಿಗ್ ಬಾಸ್ ಮನೆಗೆ ಒಂಟಿ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ರು. ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ರಕ್ಷಿತಾ ಶೆಟ್ಟಿ ಅವರು. ರಕ್ಷಿತಾ ಶೆಟ್ಟಿ ಅವರು ಯೂಟ್ಯೂಬರ್ ಮತ್ತು ಇನ್ಸ್ಟಾಗ್ರಾಮ್ಸ್ ನಲ್ಲಿ ಕುಕಿಂಗ್ ವಿಡಿಯೋಸ್ ಆಗಿರ್ಬೋದು, ತಮ್ಮದೇ ಆದಂತಹ ವಿಶೇಷ ಶೈಲಿಯ ಕನ್ನಡದ ಮೂಲಕ ಫೇಮಸ್ ಆದಂತಹ ಒಬ್ಬ ಯೂಟ್ಯೂಬ್ ಇನ್ಫ್ಲೂಯೆನ್ಸರ್. ಇವರು ಮೂಲತಃ ಮುಂಬೈನವರು. ಮುಂಬೈನಲ್ಲಿ ಹುಟ್ಟು ಬೆಳೆದು ಕಾಲೇಜಿನ ಮುಗಿಸಿರೋರು. ಉಡುಪಿಗೆ ಅವ್ರ ಅಜ್ಜಿ ಮನೆಗೆ ಬಂದಾಗ ಕೋವಿಡ್ ಟೈಮ್ ನಲ್ಲಿ ಮಾಡಿದಂತಹ ವಿಡಿಯೋಸ್ ಫೇಮಸ್ ಆಗಿದ್ರಿಂದ ಈಗ ಮೂರು ತಿಂಗಳು ಉಡುಪಿನಲ್ಲಿ, ಮೂರು ತಿಂಗಳು ಮುಂಬೈನಲ್ಲಿ ಇದ್ಕೊಂಡು ವಿಡಿಯೋಸ್ ಮಾಡ್ತಾ ಇದೀನಿ ಅಂದ್ಬಿಟ್ಟು ತಿಳಿಸ್ಕೊಟ್ರು. ನನಗೆ ರಕ್ಷಿತಾ ಶೆಟ್ಟಿ ಅವರ ಮಾತಾಗಿರ್ಬೋದು, ಅವರ ಒಂದು ಕ್ಯಾರೆಕ್ಟರೈಸೇಷನ್ ನ ನೋಡಿದಾಗ ನನಗೆ ಈ ಒಂದು ಬಿಗ್ ಬಾಸ್ ಸೀಸನ್ ನಲ್ಲಿ ಬಿಗ್ ಬಾಸ್ ನೋಡುವಂತ ಗರ್ಲ್ಸ್ ಯಾರೆಲ್ಲ ಇದ್ದಾರೆ ಅವರು ಇವ್ರಿಗೆ ರಕ್ಷಿತಾ ಶೆಟ್ಟಿ ಅವ್ರಿಗೆ ಕನೆಕ್ಟ್ ಆಗ್ಬೋದು ಅವರ ಒಂದು ಮಾತಿನ ಮತ್ತು ಬಿಹೇವಿಯರ್ಗೆ ಅಂತ ಅನಿಸ್ತು. ನೋಡೋಣ ರಕ್ಷಿತಾ ಶೆಟ್ಟಿ ಅವರು ಯಾವ ರೀತಿ ಈ ಒಂದು ಸೀಸನ್ ನಲ್ಲಿ ಆಡ್ತಾರೆ ಅಂದ್ಬಿಟ್ಟು. ರಕ್ಷಿತಾ ಶೆಟ್ಟಿಗೆ ನಡೆದಂತಹ ವೋಟಿಂಗ್ ನಲ್ಲಿ fifty three percent voting percentage ಬಂತು. ಸೊ ಈ ಒಂದು ಸೀಸನ್ಗೆ ರಕ್ಷಿತಾ ಶೆಟ್ಟಿ ಅವರು ಜಂಟಿಯಾಗಿ ಹೋಗ್ಬೇಕಾಗಿ ಬಂತು. ಸೊ ರಕ್ಷಿತಾ ಶೆಟ್ಟಿ ಅವರಿಗೆ ವೈಟ್ ಮಾಡೋದಕ್ಕೆ ಹೇಳಿದ್ರು sudeep ಸರ್, ಬೇರೆ ಕಂಟೆಸ್ಟೆಂಟ್ಸ್ ಬರೋವರೆಗೂ. ಕಂಟೆಸ್ಟೆಂಟ್ ಬಂದ್ಬಿಟ್ಟು ಕರಿ ಬಸಪ್ಪ ಅವರು. ಕರಿ ಬಸಪ್ಪ ಅವರು ಎಂಟ್ರಿ ಬರ್ಬೇಕಾದ್ರೆ ನನಗೆ ದುನಿಯಾ ವಿಜಯ್ ಅವ್ರ ತರ ಕಾಣಿಸಿದ್ರು. ಕರಿ ಬಸಪ್ಪ ಅವರು ಫಿಟ್ನೆಸ್ ಚಾಂಪಿಯನ್ಶಿಪ್ ನಲ್ಲಿ ಇಂಟರ್ನ್ಯಾಷನಲ್ ಗೋಲ್ಡ್ ವಿನ್ನರ್ ಮತ್ತೆ ಜಿಮ್ ಕೋಚ್ ಸಹ ಅವರು. ಕರಿ ಬಸಪ್ಪ ಅವರು ಬಾಡಿ ಮಾಸ್ ಆಗಿದ್ರು ಕ್ಯಾರೆಕ್ಟರೈಸೇಷನ್ ತುಂಬಾ ಫನ್ನಿ ಆಗಿ, ತಮಾಷೆ ಆಗಿ, ತುಂಬಾ ಜಾಯ್ಲ್ ಆಗಿದ್ದಾರೆ ಅನಿಸ್ತಾ ಇದೆ. ಕಾದ್ ನೋಡ್ಬೇಕು ಕರಿ ಬಸಪ್ಪ ಅವರು ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಈ ಒಂದು ಸೀಸನ್ ನಲ್ಲಿ ಅಂದ್ಬಿಟ್ಟು. ಕರಿ ಬಸಪ್ಪ ಅವರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಸೆವೆಂಟಿ ಫೋರ್ ಪರ್ಸೆಂಟ್ ಬಂತು. ಸೊ ಕರಿ ಬಸಪ್ಪ ಅವರು ಸಹ ಈ ಒಂದು ಬಿಗ್ ಬಾಸ್ ಮನೆಗೆ ಜಂಟಿಯಾಗಿ ಹೋಗ್ಬೇಕಾಗಿ ಬಂತು. ಸೊ ನಮ್ಮ sudeep ಸರ್ ವೈಟ್ ಮಾಡಿ ಉಳಿದಂತ ಕಂಟೆಸ್ಟೆಂಟ್ ಗಳನ್ನೆಲ್ಲಾನು ಮಾತಾಡಿಸಿದಾದ್ಮೇಲೆ ನೀವು ನಿಮ್ಮ ಜಂಟಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿರಂತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಕರಿಬಸಪ್ಪ ಅವರು ವೈಟಿಂಗ್ ರೂಮ್ ನಲ್ಲಿ ವೈಟ್ ಮಾಡೋದಕ್ಕೆ ಕಳ್ಸಿಕೊಟ್ರು. ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಮಾಳು ನಿಪನಾಳ. ಮಾಳು ಅಂತಾನೆ ಸುಪ್ರಸಿದ್ಧಿ ಇವರು. ನೀವು ಒಂದ್ ಸಾಂಗ್ ಕೇಳಿದೀರಾ ಅಂದ್ರೆ ನಿಮ್ಗೆ ಇವ್ರು ಗೊತ್ತೇ ಗೊತ್ತಿರ್ತಾರೆ. ಅದ್ ಯಾವ್ದು ಅಂದ್ರೆ ನಾ ಡ್ರೈವರ ಅಂತ ಒಂದ್ ಸಾಂಗ್ ಇದೆಯಲ್ಲ ಕನ್ನಡದಲ್ಲಿ, ಯೂಟ್ಯೂಬ್ ನಲ್ಲಿ ತುಂಬಾನೇ ಫೇಮಸ್ ಆದಂತಹ ಸಾಂಗ್ ಇದು. ಆ ಸಾಂಗ್ ನ ಏನು ಡೈರೆಕ್ಟ್ ಮಾಡಿರುವಂತಹ ಆಗಿರ್ಬೋದು, ಆಕ್ಟ್ ಮಾಡಿರುವಂತಹ ಆಗಿರ್ಬೋದು, ಸಿಂಗಿಂಗ್ ಮಾಡಿದಂತಹ ವ್ಯಕ್ತಿ ಇವರು ಮಾಲು ಅವರು. ಮಾಲು ಅವರು ಮೂಲತಃ ಬೆಳಗಾವಿಯವರು. ಬೆಳಗಾವಿ ಜಿಲ್ಲೆಯ ಎಲ್ಲ ಹಳ್ಳಿಗಳಲ್ಲಿ ತಾನು ಸಿಂಗಿಂಗ್ ಮಾಡಿ ಈ ಒಂದು ರೇಂಜ್ಗೆ ಬೆಳೆದಿದ್ದೇನೆ ನಾನು ಅಂದ್ಬಿಟ್ಟು ತಿಳಿಸ್ಕೊಟ್ರು. ಅಂಡ್ ಈ ವರ್ಷ ಬಿಗ್ ಬಾಸ್ ಮನೆಗೆ ಬಂದಂತಹ ಎಲ್ಲ ಮೇಲ್ ಕಂಟೆಸ್ಟೆಂಟ್ಗಳು ಹೇಳಿದ್ದು ಒಂದು, ಅದೇನಪ್ಪಾ ಅಂದ್ರೆ ಅವ್ರಿಗೆ ತುಂಬಾ ಆಂಗರ್ ಇದೆ, ಆಂಗರ್ ಇಶ್ಯೂಸ್ ಇದೆ, ನನಗೆ ತುಂಬಾ ಕೋಪ ಬರುತ್ತೆ, ಬಿಗ್ ಬಾಸ್ ಮನೇಲಿ ನಾನು ಹೆಂಗಿರ್ತೀನಿ ನೋಡ್ಬೇಕು ಅಂದ್ಬಿಟ್ಟು. ಕಾದ್ ನೋಡ್ಬೇಕು, ಎಲ್ಲಾ ಆಂಗರ್ ಎಲ್ಲಾ ಕೋಪದಲ್ಲಿರುವಂತ ಮೆನ್ ಕಂಟೆಸ್ಟೆಂಟ್ ಗಳೆಲ್ಲ ಸೇರ್ಬಿಟ್ಟು ಈ ಸೀಸನ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅಂದ್ಬಿಟ್ಟು. ನಾನಂತೂ ತುಂಬಾನೇ ಈಗಲಿಂದ ವೆಯ್ಟ್ ಮಾಡ್ತಾ ಇದೀನಿ, ನೋಡ್ಬೇಕು ಯಾವ ಆಂಗರ್ ಮೇಲ್ ಕಂಟೆಸ್ಟೆಂಟ್ ಬೇಗ ರೆಬಲ್ ಆಗ್ತಾನೆ ಅಂದ್ಬಿಟ್ಟು ಈ ಸೀಸನ್ ಅಲ್ಲಿ. ಮಾಲು ಅವ್ರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಸೆವೆಂಟಿ ಟೂ ಪರ್ಸೆಂಟ್ ಬಂತು. ಸೊ ಮಾಲು ಅವರು ಸಹ ಜಂಟಿಯಾಗಿ ಈ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೇಕಾಗ್ತು. ಸೊ sudeep ಸರ್ ಮಾಲು ಅವ್ರಿಗೂ ಸಹ ವೆಯ್ಟ್ ಮಾಡೋದಕ್ಕೆ ಹೇಳಿದ್ರು. ಕರಿಮಣಿ ಸೀರಿಯಲ್ ನ ಮೂಲಕ ಫೇಮಸ್ ಆಗಿರುವಂತ ಸ್ಪಂದನ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ರು. ಆ, ನನಗೆ ಯಾಕೋ ಸ್ಪಂದನ ಅವರು ಸ್ಟಾರ್ಟಿಂಗ್ ನಲ್ಲಿ sudeep ಸರ್ನ ಉಳಿದು ಸ್ವಲ್ಪ ಓವರ್ ಆಕ್ಷನ್ ಅನಿಸ್ತು. ಅವ್ರ ಫೇಸ್ ಅಲ್ಲಿ ಅವರ ಒಂದು ಹಾ ಒಂದು ಕಾನ್ವರ್ಸೇಷನ್ ಅಲ್ಲಿ ಬೇಕು ಅಂತಾನೆ ಬಕೆಟ್ ಹಿಡಿಯೋ ತರ ಮಾತಾಡಿದ್ರು. ಸ್ಪಂದನ ಅವ್ರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಬಂತು. ಸೊ ಸ್ಪಂದನ ಅವರು ಸಹ ಈ ಒಂದು ಬಿಗ್ ಬಾಸ್ ಮನೆಗೆ ಆ, ಜಂಟಿಯಾಗಿ ಹೋಗ್ಬೇಕಾಗಿ ಬಂತು. ಸೊ ಅದಕ್ಕೋಸ್ಕರ sudeep ಸರ್ ವೆಯ್ಟ್ ಮಾಡಿ, ನಿಮ್ಮ ಉಳಿದಂತ ಕಂಟೆಸ್ಟೆಂಟ್ ಗಳೆಲ್ಲ ಬಂದ್ಮೇಲೆ ಆ, ಜಂಟಿಯಾಗಿ ನಿಮ್ಮನ್ನ ಒಳಗಡೆ ಕಳಿಸ್ತೀವಿ ಅಂತ ಹೇಳಿದ್ರು. ಸೊ ಸ್ಪಂದನ ಅವರು ಸಹ ವೆಯ್ಟ್ ಮಾಡೋದಕ್ಕೆ ಹೋದ್ರು. ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಅವರು ಕಿರುತೆರೆ ಮತ್ತು ಚಲನಚಿತ್ರದಲ್ಲಿ ಹಲವಾರು ಧಾರಾವಾಹಿಗಳು ಮತ್ತು ಸಿನಿಮಾಗಳಲ್ಲಿ ನಟಿಸಿರುವ ನಟಿ, ಜೊತೆಗೆ ಕನ್ನಡ ಹೋರಾಟಗಾರ್ತಿ ಅಂತ ಇವರು. ಕನ್ನಡದ ಪರವಾಗಿ ತುಂಬಾನೇ ಹೋರಾಟಗಳು ಮಾಡಿದ್ದೀನಿ ಅಂತ ಸಹ ಹೇಳಿದ್ರು. ನನಗೆ ಯಾಕೋ ಅಶ್ವಿನಿ ಗೌಡ ಅವರು ಈ ಒಂದು ಸೀಸನ್ ನಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಮಾತಿನ ಮೂಲಕ ಆ, ಮೇಲುಗೈ ಸಾಧಿಸಕ್ಕೆ ಟ್ರೈ ಮಾಡ್ತಾರೆ ಅನಿಸ್ತು. ಆ, ಕಾದ್ ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೆ ಅಶ್ವಿನಿ ಗೌಡ ಅವರು ಅಂದ್ಬಿಟ್ಟು ಈ ಸೀಸನ್ ಅಲ್ಲಿ. ಅಶ್ವಿನಿ ಗೌಡ ಅವರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಸೆವೆಂಟಿ ಸೆವೆನ್ ಪರ್ಸೆಂಟ್ ಬಂತು. ಸೊ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಗೆ ಒಂಟಿಯಾಗಿ ಎಂಟ್ರಿ ಕೊಟ್ರು. ಈ ಸೀಸನ್ನ ಲಾಸ್ಟ್ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಂತವರು ಆರ್ ಜೆ ಅಮಿತ್ ಅವರು. ಆರ್ ಜೆ ಅಮಿತ್ ಅವರು ರೇಡಿಯೋ ಜಾಕಿ, ಮಿರ್ಚಿ ಕನ್ನಡದಲ್ಲಿ ಆರ್ ಜೆ ಆಗಿ ವರ್ಕ್ ಮಾಡ್ತಾ ಇರುವಂತವ್ರು, ಆಂಕರ್ ಸಹ ಇವರು. ಇವರು ಆರ್ ಜೆ ಆಗಿರೋದ್ರಿಂದ ಈ ಒಂದು ಸೀಸನ್ ನಲ್ಲಿ ಇವ್ರ ಕ- ಕಡೆಯಿಂದ ನಾವು ತುಂಬಾನೇ ಮಾತನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು, ತುಂಬಾ ಲಾ ಪಾಯಿಂಟ್ಸ್ ಮಾತನ್ನ ಇವ್ರು ಮಾತಾಡ್ಬೋದು ಅಂತ ನನಗನ್ನಿಸ್ತಾ ಇದೆ. ಅಂಡ್ sudeep ಸರ್ ಮತ್ತೆ ಆರ್ ಜೆ ಅಮಿತ್ ಅವ್ರ ಮಧ್ಯೆ ಒಂದು ಕಾನ್ವರ್ಸೇಷನ್ ಆಯ್ತು. ಅದೇನು ಅಂದ್ರೆ, ಇದೇ ಆರ್ ಜೆ ಅಮಿತ್ ಅವರು few years back Bigg Boss ನ ಕುರಿತಾಗಿ ಕ್ರಿಂಜ್ ಪ್ರೋಗ್ರಾಮ್ ಅಂತ ಕಮೆಂಟ್ ಮಾಡಿದ್ರಂತೆ. ಸೊ ಅದೇ ಒಂದು ಕ್ರಿಂಜ್ ಪ್ರೋಗ್ರಾಮ್ಗೆ ಕಡೆಗೂ ನಿಮ್ಮಂತ ದೊಡ್ಡವ್ರು ಬಂದಿದ್ದೀರಿ ಅಂತ ಆ, sudeep ಸರ್ ಒಂದು ಪಂಚ್ ಕೊಟ್ರು, ಲೈಕ್ ಕಾಮಿಡಿ ಅಲ್ಲಿ ಮಾತಾಡಿಸಿದ್ರು. ಆರ್ ಜೆ ಅಮಿತ್ ಅವರು ಸಹ ಒಂದು ಒಳ್ಳೆ ಕಾಂಪಿಟೇಟರ್ ಆಗ್ಬೋದು ಈ ಸೀಸನ್ ಅಲ್ಲಿ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಆರ್ ಜೆ ಅಮಿತ್ ಅವರಿಗೆ ನಡೆದಂತಹ ವೋಟಿಂಗ್ ನಲ್ಲಿ ಫಿಫ್ಟಿ ಸೆವೆನ್ ಪರ್ಸೆಂಟ್ ಬಂತು. ಸೊ ಆರ್ ಜೆ ಅಮಿತ್ ಅವರು ಸಹ ಈ ಒಂದು ಬಿಗ್ ಬಾಸ್ ಮನೆಗೆ ಜಂಟಿಯಾಗಿ ಹೋಗ್ಬೇಕಾಗಿ ಬಂತು. ಫೈವ್ ಪರ್ಸೆಂಟ್ ಗಿಂತ ಕಮ್ಮಿ ವೋಟಿಂಗ್ ಬಂದಿರೋ ಅಂತ ಟಿ ಕರಿಬಸಪ್ಪ, ಮಾಲು, ಸ್ಪಂದನ ಮತ್ತೆ ಆರ್ ಜೆ ಅಮಿತ್ ಅವ್ರನ್ನ ಸ್ಟೇಜ್ ಮೇಲೆ ಕರೆದ್ರು sudeep ಸರ್. ಇವರ ಐದ್ ಜನರಲ್ಲಿ ಹೈಯೆಸ್ಟ್ ವೋಟಿಂಗ್ ಪರ್ಸೆಂಟೇಜ್ ಬಂದಿದ್ದಂತಹ ಕರಿಬಸಪ್ಪ ಅವರಿಗೆ ಆ, ನಿಮ್ಗೆ ಜಂಟಿ ಯಾರು ಬೇಕೋ ನೀವು ಚೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಕರಿಬಸಪ್ಪ ಅವರು ಆರ್ ಜೆ ಅಮಿತ್ ಅವ್ರನ್ನ ತಮ್ಮ ಜಂಟಿಯಾಗಿ ಚೂಸ್ ಮಾಡ್ಕೊಂಡ್ರು. ಸೊ ಕರಿಬಸಪ್ಪ ಮತ್ತು ಆರ್ ಜೆ ಅಮಿತ್ ಅವರು ಬಿಗ್ ಬಾಸ್ ಮನೆಗೆ ಜಂಟಿಯಾಗಿ ಎಂಟ್ರಿ ಕೊಟ್ಟು, ಉಳಿದಂತ ಮೂರು ಕಂಟೆಸ್ಟೆಂಟ್ಗಳಾದಂತ ರಕ್ಷಿತಾ ಶೆಟ್ಟಿ, ಮಾಲು ಮತ್ತು ಸ್ಪಂದನ ಅವ್ರನ್ನ ಮೂ ನೀವು ಮೂವರು ಒಟ್ಟಿಗೆ ಬಿಗ್ ಬಾಸ್ ಮನೆಗೆ ತೆರಳಿ, ನಿಮ್ಮಲ್ಲಿ ಯಾರಿಬ್ರು ಜಂಟಿ ಆಗ್ಬೇಕು, ಯಾರು ಒಂಟಿ ಆಗ್ಬೇಕು, ಅಥವಾ ಜಂಟಿಯಾಗಿ ಉಳಿದಂತವ್ರು ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಾ ಇರಬಾರ್ದಾ ಅಂತ ಬಿಗ್ ಬಾಸ್ ಡಿಸೈಡ್ ಮಾಡ್ತಾರೆ ಅಂದ್ಬಿಟ್ಟು ಆ ಮೂರು ಸ್ಪರ್ಧಿಗಳಲ್ಲಿ ಒಂದು ರೀತಿಯ ಭಯನ ಸೃಷ್ಟಿ ಮಾಡ್ಬಿಟ್ಟು ಬಿಗ್ ಬಾಸ್ ಮನೆಗೆ ಕಳ್ಸ್ಕೊಟ್ರು sudeep ಸರ್. ಈ ಮೂಲಕ ಗ್ರ್ಯಾಂಡ್ ಓಪನಿಂಗ್ ಎಂಡ್ ಆಯ್ತು. ಗ್ರ್ಯಾಂಡ್ ಓಪನಿಂಗ್ ಆಗಿರೋದ್ರಿಂದ ನನ್ನ ಒಂದು ವಿಡಿಯೋದಲ್ಲಿ ಅವರ ಒಂದು ಇಂಟ್ರಡಕ್ಷನ್ ಬಗ್ಗೆನೇ ನಾನು ಒಂದ್ ಸ್ವಲ್ಪ ಲಾಂಗ್ ವಿಡಿಯೋ ತರ ಸ್ವಲ್ಪ ಇಂಟ್ರಡಕ್ಷನ್ ಬಗ್ಗೆನೇ ಮಾತಾಡಿದ್ದೀನಿ. ಬಟ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಅಶ್ಯೂರ್ ಮಾಡ್ತೀನಿ, ನಾಳೆಯಿಂದ ನಡೆದ ನಡೆಯುವಂಥ ಎಪಿಸೋಡ್ಸ್ ಆಗಿರ್ಬೋದು ಅಂಡ್ ಲೈವ್ನಲ್ಲಿ ನಡೆಯುವಂಥ ಅನ್ಸೀನ್ ವಿಚಾರಗಳಾಗಿರ್ಬೋದು, ನನ್ನದೇ ಆದಂಥ ಒಂದು ಒಪಿನಿಯನ್ನ ಮೂಲಕ ನಾ- ನಾನು ನಿಮ್ಮೊಂದಿಗೆ ವಿಡಿಯೋಸ್ ಮಾಡೋದು, ರಿವ್ಯೂಸ್ ಕೊಡ್ತಾ ಇರ್ತೇನೆ. ಈ ತರ ಒಂಥರ ಎಕ್ಸ್ಪ್ಲನೇಷನ್ ತರ ಇರಲ್ಲ. ಹಂಡ್ರೆಡ್ ಪರ್ಸೆಂಟ್ ತಪ್ಪು ಮಾಡಿದವರು ತಪ್ಪು ಮಾಡ್ತಾ ಇದ್ದಾರೆ, ಸರಿ ಮಾಡಿದವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಅವ್ರ ಕುರಿತಾದಂಥ ವಿಡಿಯೋಸ್ನ ಮಾಡ್ತಾ ಹೋಗ್ತಾನೆ. ನಾನು ಈ ಒಂದು ವಿಡಿಯೋಸ್ ಮಾಡಬೇಕು ಅಂದ್ರೆ ನನಗೆ ನಿಮ್ಮ ಸಪೋರ್ಟ್ ಬೇಕು. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ಲ ಐಕನ್ನ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಸೀಸನ್ನ ಫುಲ್ಲು ನಾನು ಅನ್ಸೀನ್ ಏನೋ ಲೈವ್ನಲ್ಲಿ ಬರುವಂತ ಒಂದು ಸೀನ್ಸ್ ಆಗಿರ್ಬೋದು ಮತ್ತೆ ಎಪಿಸೋಡ್ನ ಕುರಿತು ರಿವ್ಯೂಸ್ ಮಾಡ್ತಾನೆ ಇರ್ತಾನೆ. ಡೇ ಬೈ ಡೇ ನನ್ನ ಒಂದು ಎಕ್ಸ್ಪ್ಲನೇಷನ್ ಆಗಿರ್ಬೋದು, ಒಂದು ಕ್ರಿಟಿಸಿಸಮ್ ಆಗಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ ಆಗ್ತಾ ಇರ್ತದೆ. ಫಾಲೋ ಮಾಡಿ.